ನಾವೇನಿಲ್ಲ, ಲಾಕ್ ಮಾಡೋದೇನಿಲ್ಲ ನೋಡಿ, ಅದೇ ಎಳ್ಕೊಳುತ್ತೆ ಏರು ಕಂಪ್ರೆಸರ್. ಇವಾಗ ಹಾಲು ಬರ್ತಾ ಇಲ್ಲ, ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಿದ್ರೆ ನಾವು ಎಳೆದು ಕರಿತೀರಲ್ವ, ಅದನ್ನು ಅದು ಬಂದ್ಬಿಡುತ್ತೆ ಎಂಡಿಂಗಲ್ಲಿ ನೋಡಿ, ಅದು ಬಂದ್ಬಿಡುತ್ತೆ ಸರ್.
ಹೌದೌದು.
ಸ್ಟಾರ್ಟಿಂಗು ಮಿಲ್ಕಿಂಗ್ ಮಿಷಿನ್ ಅಂತ ಬಂದಮೇಲೆ ಆವಾಗೇನೋ ರಕ್ತ ಎಳೆಯುತ್ತೆ, ಮತ್ತು ಹಸುಗಳಿಗೆಲ್ಲ ತೊಂದರೆ ಆಗುತ್ತೆ ಅಂತ ಹೇಳಿ ಮಾಡಿದರು.
ಹಾಂ, ಹೌದೌದು.
ಪಕ್ಕದಾಗಲ್ಲಿ ಮನೆಯಲ್ಲಿ ಹೆಣ ಬಿದ್ದಿದ್ರೂ ನಮ್ಗೆ ಈ ಕೆಲಸ ಫಸ್ಟು
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಿಲ್ಕಿಂಗ್ ಮಿಷಿನ್ ಬಗ್ಗೆ ಒಂದು ಸಂಪೂರ್ಣವಾದ ವಿಡಿಯೋ ಮಾಡೋಕೆ ಹೋಗ್ತಾ ಇದ್ದೀನಿ. ಹೌದು, ಡೈರಿ ಫಾರಂ ಮಾಡೋರಿಗೆ ಅತ್ಯವಶ್ಯಕವಾಗಿ ಆ ಮಿಲ್ಕಿಂಗ್ ಮಿಷಿನ್ ಬೇಕಾಗುತ್ತೆ. ಸೊ ಇದನ್ನ ಯಾವ ಥರ ಯೂಸ್ ಮಾಡಬೇಕು, ಇದರಿಂದ ಅಡ್ವಾಂಟೇಜು ಹಾಗೆ ಡಿಸ್ಅಡ್ವಾಂಟೇಜ್ ಏನಾದರೂ ಇದೆಯಾ, ಹಾಗೆ ಇದು ಎಲ್ಲಿ ಸಿಗುತ್ತೆ, ಇದು ಸಬ್ಸಿಡಿ ಏನಾದರೂ ಸಿಗುತ್ತಾ ಗೌರ್ಮೆಂಟ್ ಕಡೆಯಿಂದ ಅಂತ ಒಂದು ಸಂಪೂರ್ಣವಾದ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋ ಕೊನೆವರೆಗೂ ನೋಡಿ. ನಿಮಗೇನಾದರೂ ಡೌಟ್ ಬಂದರೆ ಕಾಮೆಂಟ್ ಮಾಡಿ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಬನ್ನಿ ಈಗ ತಿಳ್ಕೊಳ್ಳೋಣ ಅದ್ರ ಬಗ್ಗೆ.
ಫಸ್ಟು ಶೇಪ್ ಬಿಡಿಸ್ಕೊಬೇಕು ಸರ್.
ಏನು ಥರ ಮಾಡ್ತಾರದು?
ಹಂಗೆ ಮಿಷಿನ್ ಹಾಕಿದ್ರೆ ಅದು ಶೇಪ್ ಬಿಟ್ಟರೆ ನಾವು ಹಾಲು ಕರಿಯೋಕ್ಕಾಗೋದು, ಇಲ್ಲಾಂದರೆ ಹಾಲು ಬರೋದಿಲ್ಲ.
ಹಾಂ ಹಾಂ ಹಾಂ, ಲೂಸ್ ಹಾಂ
ಅದು ಶೇಪ್ ಬಿಡಬೇಕು, ಅದು ಹಾಲೆಲ್ಲ ಬಿಟ್ಟ ಮೇಲೆ ಶೇಪ್ ಬಿಟ್ಟ ಮೇಲೆ ನಾವು ಮಿಷಿನ್ ಹಾಕಬೇಕು. ಹಾಂ, ನಾವು ಕೈಯಲ್ಲಿ ಕರೆದ್ರೂ ಅಷ್ಟೇ, ಶೇಪ್ ಬಿಟ್ರೇ ನಮ್ಗೆ ಹಾಲು ಬರೋದು, ಇಲ್ಲಾಂದರೆ ಬರೋದಿಲ್ಲ. ನೋಡಿ, ಚೆನ್ನಾಗಿ ಶೇಪ್ ಬಿಟ್ಟರೆ ನೋಡಿ ಗಟ್ಟಿ ಇರುತ್ತೆ, ಕೆಚ್ಚಲು ಗಟ್ಟಿ ಇರುತ್ತೆ.
ಹೌದು.
ಶೇಪ್ ಬಿಟ್ಟಿಲ್ಲ ಅಂದರೆ ಲೂಸಾಗಿರುತ್ತೆ, ಶೇಪ್ ಬಿಟ್ಟರೆ ಗಟ್ಟಿ ಇರುತ್ತೆ ಕೆಚ್ಚಲು. ಹಂಗೆ ನೋಡಿ, ಇದು ಹಾಕೋಕ್ಕಿಂತ ಮುಂಚೆ ಇಲ್ಲೊಂದು ಬಟನ್ ಕೊಟ್ಟಿರ್ತಾರೆ, ಈ ಬಟನ್ನ ಪ್ರೆಸ್ ಮಾಡಿ ಲಾಕ್ ಮಾಡಬೇಕು.
ಹಾಂ, ಯಾವ ಥರ?
ನೋಡಿ, ಇಲ್ಲಿ ಲಾಕ್ ಇದೆ ನೋಡಿ ಇದು.
ಓಕೆ ಓಕೆ, ಹಾಂ,
ಹಾಂ, ಈ ಲಾಕ್ನ ಪ್ರೆಸ್ ಮಾಡಿ ಲಾಕ್ ಮಾಡಬೇಕು.
ಓಕೆ,
ಲಾಕ್ ಮಾಡಿದ್ರೆ ಏರು ಇದು ರಿಲೀಸ್ ಮಾಡೋದಕ್ಕೆ, ಇದು ಲೂಸ್ ಮಾಡಿ ಕೆಳಗಡೆ ಎಳೆದ್ರೆ ತೊಟ್ಟಿಂದ ಈ ಕಪ್ಪುಗಳು ರಿಲೀಸ್ ಆಗುತ್ತೆ.
ರಿಲೀಸ್ ಆಗುತ್ತೆ.
ಹಾಂ, ನಾವು ಹಾಕ್ಬೇಕಾದ್ರೆ ಲಾಕ್ ಮಾಡಿ ಏರ್ ಲಾಕ್ ಮಾಡಿ ಹಾಕ್ಬೇಕು.
ಲಾಕ್ ಆಗುತ್ತೆ.
ನೋಡಿ, ಏರ್ ಎಳೆಯುತ್ತೆ ಎಳೆಯುತ್ತೆ.
ಓಕೆ
ಇದು ಮಾಡಿದ ಮೇಲೆ ಎಳೆಯಲ್ಲ.
ಓಕೆ
ಹ್ಞೂ, ಇದು ಕಪ್ಪಿಗೆ ನಾಲ್ಕು ತೊಟ್ಟಿಗೂ ಹಿಂಗೆ ಹಾಕಿದ್ರೆ ಅದೇ ಎಳ್ಕೊಳುತ್ತೆ, ನಾವೇನಿಲ್ಲ ಲಾಕ್ ಮಾಡೋದೇನಿಲ್ಲ. ನೋಡಿ, ಅದೇ ಎಳ್ಕೊಳುತ್ತೆ ಏರು ಕಂಪ್ರೆಸರ್
ಓಕೆ ಓಕೆ, ಹಾಂ,
ಅಷ್ಟೇ. ಹಾಕ್ಬಿಟ್ರೆ ನೋಡಿ, ಇಲ್ಲಿ ನಾಲ್ಕು ತೊಟ್ಟಲ್ಲೂ ಹಾಲು ಬರ್ತಾಯಿದೆ. ಇಲ್ಲಿ
ಬಾಟ್ಲುಗಳಿಲ್ಲ
ಇದರಲ್ಲಿ ಬರುತ್ತೆ.
ಹೌದೌದು ಹೌದು.
ನಾಲ್ಕು ಇದರಿಂದ ಶೇಖರಣೆ ಆಗಿ ಈ ಒಂದು ಪೈಪು ಕ್ಯಾನ್ಗೆ ಒಂದು ಬರುತ್ತೆ.
ಇಲ್ಲಿ ಯಾವ ಇಲ್ಲ, ಇಲ್ಲ ಎತ್ಕೋಬೇಡ ಇವೆಲ್ಲ
ಪೈಪ್ ಮೂಲಕ ಯಾವ್ದು ಬರುತ್ತೆ?
ಹಾಂ,
ಅಮ್ಮ. ಇಲ್ಲ ಇಲ್ಲ
ಇದರಲ್ಲಿ ಏರು ಎಳೆಯುತ್ತೆ. ಇದು ಈ ಪೈಪು ಏರು ಎಳೆಯುತ್ತೆ.
ಹಾಂ ಹಾಂ, ಏರು. ಹಾಂ
ಇಲ್ಲಿಂದ ಏರ್ ಬಂದು ಈ ಪೈಪಿಂದ ಅಲ್ಲೆಲ್ಲ ಸುತ್ತಲೂ ಇದಾಗಿ ಅಲ್ಲಿ ಮಿಷಿನ್ನು ಬಂದು ಅಲ್ಲಿ ಒಳಗಡೆ ಸ್ಟೋರ್ ರೂಮಲ್ಲಿದೆ, Compressor machine.
ಕಂಪ್ರೆಸರ್. Okay. ಎಷ್ಟೊತ್ತಾಗುತ್ತೆ ಅಣ್ಣ ಒಂದೀಗ ಒಂದು ಎಷ್ಟು ಹಾಲು ಕರಿಯುತ್ತೆ ಈಗ ಒಂದು ಹಸು?
ಸರ್ ಈಗ ಇದೊಂದು 10 ಲೀಟ್ರ್ ಬರುತ್ತೆ
10 ಲೀಟ್ರ್ ಅಂದರೆ ಎಷ್ಟೊತ್ತು ಟೈಮ್ ತಗೊಳುತ್ತೆ?
ಸರ್. ಒಂದು 4ರಿಂದ 5 ನಿಮಿಷ ಅಷ್ಟೇ ಅಷ್ಟೇ.
4ರಿಂದ 5 ನಿಮಿಷ ಹೋಗುತ್ತೆ. ಹ್ಞೂ ಹ್ಞೂ. ಸೊ ಇದು ಹಾಕೋದ್ರಿಂದ ಮತ್ತೆ ಕೆಲವು ಹೇಳ್ತಾರೆ, ಅಂದರೆ ಈಗ ನೀಟಾಗಿ ಹಾಲು ಬರೋದಿಲ್ಲ. ಕೆಲವು ಟೈಮು ಹಾಲು ಎಲ್ಲ ಖಾಲಿ ಆದ್ರೂ ಅದು ಎಳಿತಾ ಇರೋದ್ರಿಂದ ಅದು ಪ್ರಾಬ್ಲಮ್ ಆಗುತ್ತೆ, ಕೆಚ್ಚಲು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ.
ಹಾಂ ಸರ್, 1 ಅವರ್ ಹಂಗೆ ಬಿಟ್ಬಿಡಿ ಸರ್, ಎಳಿದಾನೆ ಇರಲಿ 1 ಅವರು, ಏನೂ ಆಗಲ್ಲ.
ಹಾಂ. ಸೊ ಈಗ ಹಾಲೆಲ್ಲ ಖಾಲಿ ಆದಮೇಲೆ ಇದೇನು ಪ್ರಾಬ್ಲಮ್ ಆಗಲ್ವಾ?
ಹಾಂ, ಏನೂ ಆಗಲ್ಲ ಸರ್.
ಹಾಂ ಹಾಂ
ಹಾಲು ನೋಡಿ ಇಲ್ಲಿ ಬರೋದು ಗೊತ್ತಾಗುತ್ತೆ.
ಹಾಂ
ಇದು ಹಾಲು ಏನೋ ಇದು ಫುಲ್ಲು ಖಾಲಿ ಆದಮೇಲೆ ಇಲ್ಲಿ ಹಾಲು ಬರೋದು ಗೊತ್ತಾಗಲ್ಲ.
ಹಾಂ ಹಾಂ
ಆ ಟೈಮಲ್ಲಿ ನಾವು ರಿಲೀಸ್ ಮಾಡಿದ್ರೆ ಬಂದ್ಬಿಡುತ್ತೆ ಕಪ್ಪು.
ಹಾಂ. ಓಕೆ, ಈಗ ಬರ್ತಾ ಇದೆ, ಗೊತ್ತಾಗ್ತಾ ಇದೆ.
ಈಗ ಬರ್ತಾ ಇರೋದು ನೋಡಿ, ಗೊತ್ತಾಗುತ್ತೆ ನೋಡಿ.
ಹ್ಞೂ.
ಏನು ಇದರಿಂದ ಕೆಚ್ಚಲು ಬಾವು ಆಗೋದು ಕಡಿಮೆ ಆಗುತ್ತೆ ಇದರಲ್ಲಿ.
ಹಾಂ. ಹೌದಾ? ಹಾಂ ಹಾಂ.
ಕೆಚ್ಚಲು ಬಾವು ಆಗೋದು ಕಡಿಮೆ ಆಗುತ್ತೆ, ನಮಗೆ ಟೈಮು ಸೇವ್ ಆಗುತ್ತೆ. ನೋಡಿ, ಹಾಲು ಹಾಕ್ಬಿಟ್ಟು ನಾವು ಏನನ್ನ ಬೇಕಾದ್ರೆ ಬೇರೆ ಕೆಲಸನೂ ನಾವು ಮಾಡ್ಕೊಬೋದು.
ಹ್ಞೂ.
ಏನು ಅದ್ರ ಹತ್ರನೇ ಇರಬೇಕಾಗಿತ್ತು ಅಂತ ಏನಿಲ್ಲ.
ಹಾಂ. ಎಷ್ಟಾಯ್ತು ಸರ್ ಹಾಲು ಮಿಲ್ಕಿಂಗ್ ಮಿಷಿನ್ ನಿಮ್ಮದು?
ಸರ್ ಇದು ಡೈರಿ ಕಡೆಯಿಂದ ಕೊಡಿಸಿದ್ರು. ಇದು ಪ್ರೈಸ್ ಬಂದು 55,000, 55,000.
55.
ಬಟ್ ಇದು 50% ಸಬ್ಸಿಡಿ ಡೈರಿ ಕಡೆಯಿಂದ, KMF ಕಡೆಯಿಂದ 50% ಸಬ್ಸಿಡಿ ಇದೆ.
ಹಾಂ.
ಆ 50%ಅಲ್ಲಿ ನನಗೆ 22,500 ಏನೋ ಬಿತ್ತು ಸರ್.
25,000. ಅದೇ ನೀವು ಔಟ್ಸೈಡ್ ತೊಗೊಂತೀರಂದರೆ
ಔಟ್ಸೈಡ್ ತಗೊತೀನಂದರೆ 55,000 ಆಗುತ್ತೆ.
55,000. ಅಂದರೆ ರೈತರಿಗೆ ಯೂಸ್ ಇದೆಯಾ ಈ ಮಿಲ್ಕಿಂಗ್?
ತುಂಬ ತುಂಬ ಯೂಸ್ ಇದೆ ಸರ್, ತುಂಬ ಯೂಸ್ ಇದೆ.
ಹಾಂ
ಯಾರನ್ನ ಹೊಸ್ದಾಗಿ ಡೈರಿ ಫಾರ್ಮ್ ಮಾಡೋರಿಗೆ ಇದು ಕೆಪಾಸಿಟಿ ಕಡಿಮೆ.
ಹಾಂ
ಕೆಪಾಸಿಟಿ ಕಡಿಮೆ ಅಂದರೆ 15ರಿಂದ 20 ಹಸುಗೆ ಓಕೆ.
ಹಾಂ
ಬೇಕಾದರೆ ಇದನ್ನು ಡಬಲ್ can ಮಾಡ್ಕೊಬೋದು.
ಹಾಂ
ಡಬಲ್ can ಮಾಡಿಕೊಂಡ್ರೆ ಮೋಟ್ರ್ ಕೆಪಾಸಿಟಿ ಸ್ವಲ್ಪ ಜಾಸ್ತಿ ತಗೊಂಡು ಡಬಲ್ can ಮಾಡಿಕೊಂಡ್ರೆ ಎರಡು ಹತ್ರ ಕರಿಬೋದು ಒಂದೇ ಸರಿ.
ಹಾಂ. ಹಾಂ ಹಾಂ ಹಾಂ.
ಒಂದೇ ಸರಿ ಎರಡು ಹತ್ರ ಇದಕ್ಕೆ ಡಬಲ್ can ಹಾಕ್ಕೊಂಡ್ರೆ ಈ ಕಡೆ ಆ ಕಡೆ ಎರಡು ಕಡೆನೂ ಕರಿಬೋದು ಒಂದೇ ಸರಿ.
ಹಾಂ ಹಾಂ
ಇವಾಗ ಸೇಮ್ ಇದೇ ಥರ ಇದಕ್ಕೆ ಇನ್ನೊಂದು ಬರುತ್ತೆ, ನಾನು ಪಕ್ಕದಾಗಿರೋ ಹಸುಗೆ ಇನ್ನೊಂದಕ್ಕೆ ಹಾಕೊಬೋದು At a time.
ಹಾಂ. ಹೌದು ಹೌದು. ಹಾಂ, ಒಂದೇ ಸರ್.
ಹಾಂ, ಒಂದೇ ಹತ್ರ ಅಟ್ ಎ ಟೈಮ್ ಹಾಕೊಬೋದು.
ಹಾಂ ಸರ್, ಈಗ ನೀವೇ ಇರ್ಬೇಕಂತ ಇಲ್ಲ ಹಾಲು ಕರಿಯೋದಕ್ಕೆ, ಚಿಕ್ಕವರಿದ್ರೆ ಹಾಕ್ಬೋದು, ಯಾರಿಗೆ
ಹಾಂ ಸರ್, ಯಾರು ಎಳೆ ಮಕ್ಕಳು ಕೂಡ ಹಾಕ್ಬೋದು ಸರ್, ಚಿಕ್ಕ ಮಕ್ಕಳು ಸಮೇತ ಹಾಕ್ಬೋದು.
ಯಾವ ಮಾಡ್ಬೋದು,
ಏನು ಆಗಲ್ಲ ಸರ್, ಏನು ತೊಂದರೆ ಇಲ್ಲ, ತುಂಬ ಈಸಿ ಅದು.
ಈಸಿ ಇದೆ.
ನಮ್ಮಮ್ಮನೂ ಹಾಕ್ತಾರೆ, ನನ್ನ ಮಗ ಹಾಕ್ತಾರೆ, ನಮ್ಮ ಮನೆಯವರು ಹಾಕ್ತಾರೆ, ನಾನು ಹಾಕ್ತೀನಿ.
ಹಾಂ ಹಾಂ.
ಟೈಮ್ ಆಗಿರೋ ನಮ್ಮ ಮನೆಯವರು ಇದಕ್ಕೆ ಹಾಕ್ತಾ ಇರ್ತಾರೆ, ನಾನು ಕೈಯಲ್ಲಿ ಕರ್ಕೊತಾ ಇರ್ತೀನಿ ಯಾವತ್ತನ ಸಪೋಸ್ ಟೈಮ್ ಆಗಿದ್ರೆ.
ಲೇಟ್ ಆದಾಗ.
ಹಾಂ
ಹ್ಞೂ ಹ್ಞೂ ಹ್ಞೂ. ಸೊ ಪ್ರಾಬ್ಲಮ್ ಏನಾದ್ರು ಬರೋ ಥರ ಇರುತ್ತೆ ಏನಾದ್ರು ಈ ಮಿಲ್ಕಿಂಗ್ ಮಿಷಿನ್?
ಮಿಷಿನ್ ಪ್ರಾಬ್ಲಮ್ ಏನು ಬರೋಲ್ಲ ಸರ್. ಬಂದರೆ ಇದೊಂದು ಸ್ವಲ್ಪ ಯಾವಾಗಾದರೂ ನೀರೇನಾದರೂ ಬಿದ್ದರೆ ಇದೊಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಓಕೆ, ಅಷ್ಟು ಎಕ್ಸ್ಪ್ಲೇನ್ ಮಾಡಿ ತೆಗೀರಿ, ಆಯ್ತು ಅನ್ಸುತ್ತೆ.
ಅದಾಯಿತು. ಒಂದ್ಸರಿ ಅದು ಪ್ರೆಸ್ ಮಾಡಿ
ಇದು ಇವಾಗ ಹಾಲು ಬರ್ತಾ ಇಲ್ಲ, ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಿದ್ರೆ ನಾವು ಎಳೆದು ಕರಿತೀರಲ್ವ, ಅದನ್ನು ಅದು ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹೌದೌದು,
ಎಂಡಿಂಗ್ ಮೂಮೆಂಟ್.
ಎಂಡಿಂಗಲ್ಲಿ ನೋಡಿ ಅದು ಬಂದ್ಬಿಡುತ್ತೆ, ಸ್ವಲ್ಪ ಇದ್ರೂ ಬಂದ್ಬಿಡುತ್ತೆ.
ಸ್ವಲ್ಪ ಇದ್ದರೂ ಬರುತ್ತೆ. ಹಾಂ, ಆ ಥರ ಪ್ರೆಸ್ ಮಾಡಿದ್ರೆ.
ಈ ಥರ ಪ್ರೆಸ್ ಮಾಡಿದ್ರೆ ಒಂದು ಸ್ವಲ್ಪ ಇದ್ರೂ ಬಂದ್ಬಿಡುತ್ತೆ
ಹ್ಞೂ
ನೋಡಿ. ಇಲ್ಲೂ ಗೊತ್ತಾಗುತ್ತೆ ಹಾಲು ಬರೋದು, ಈ ಕಪ್ಪಲ್ಲೂ ಗೊತ್ತಾಗುತ್ತೆ
ಹೌದು. ಹ್ಞೂ
ನೋಡಿ. ಫುಲ್ಲು ಆಯಿತು.
ಹ್ಞೂ
ಈಗ ನೀವು ವೀಡಿಯೋ ಸ್ಟಾರ್ಟ್ ಮಾಡಿ ಎಷ್ಟು ನಿಮಿಷ ಆಯಿತು?
ನಾನು ಸ್ಟಾರ್ಟ್ ಮಾಡಿ 4 ನಿಮಿಷ ಆಯಿತು.
4 ನಿಮಿಷ ಆಯಿತು.
ಹ್ಞೂ
4 ನಿಮಿಷಕ್ಕೆ ಮುಗೀತು ಅಷ್ಟೇ ನೋಡಿ.
ಅಲ್ಲಿ ಏರ್ ರಿಲೀಸ್ ಮಾಡಿದ್ರೆ ಹ್ಞೂ ಹಾಂ ಬರುತ್ತೆ.
ಇದು ಏರ್ ರಿಲೀಸ್ ಮಾಡಿದ್ರೆ ಅಷ್ಟೇ ಅಷ್ಟೇ,
ಹ್ಞೂ ಮತ್ತೆ ಅದು ಕ್ಲೀನ್ ಮಾಡ್ಕೊಳ್ಳೋದು
ಏನಿಲ್ಲ. ಇನ್ನೊಂದು ಹಸು ಶೇಪ್ ಬಿಡಿಸೋದು, ಹಂಗೆ ಹಾಕೋದು.
ಆ ಥರ.
ಎಲ್ಲ ಕೆಲಸ ಮುಗಿದ್ಮೇಲೆ ಬಿಸಿನೀರಲ್ಲಿ ಕ್ಲೀನ್ ಮಾಡ್ತೀವಿ.
ಹಾಂ ಹಾಂ ಹಾಂ.
ಅದೇ ಬುರ್ಸ ಬುರ್ಸ ಒಂದು ಬುರ್ಸ.
ಏನಾದರೂ ಮೇಂಟೆನೆನ್ಸ್ ಅಂತ ಏನಾದ್ರು ಮಾಡ್ತಾ ಇರ್ಬೇಕಾ ಹೆಂಗೆ ಆ ಮಿಲ್ಕಿಂಗ್ ಮಿಷಿನ್ಗೆ ತಂದಮೇಲೆ ಏನಾದರೂ ಪ್ರಾಬ್ಲಮ್ಗಳು ಆ ಥರ ಬರುತ್ತಾ?
ಹಾಂ, ಏನಿಲ್ಲ ಸರ್, ಏನು ಬಂದಿಲ್ಲ. ಈಗ ಹೆಚ್ಚು ಕಡಿಮೆ 3 ತಿಂಗಳಾಯ್ತಲ್ಲ, 3 ತಿಂಗಳಾಯಿತು, ಇದುವರೆಗೆ ಏನು ಪ್ರಾಬ್ಲಮ್ ಬಂದಿಲ್ಲ
ಏನು ಪ್ರಾಬ್ಲಮ್ ಇಲ್ಲ.
ಅದನ್ನ ಹಾಕಿ ಅದನ್ನು ಕಟ್ಟಾಕ್ತೀನಿ ಬಂತು ವಸ್ತು.
ಎಷ್ಟು ದಿನ ಯೂಸ್ ಮಾಡ್ಬೋದು, ಅಂದರೆ ಎಷ್ಟು ವರ್ಷ ಯೂಸ್ ಮಾಡ್ಬೋದು ಮಿಲ್ಕಿಂಗ್ ಮಷಿನ್?
ಸರ್. ನಾವು ಮೇಂಟೈನ್ ಮಾಡೋದ್ರ ಮೇಲೆ ಸರ್, ಕ್ಲೀನಾಗಿ ಇಟ್ಕೊಂಡ್ರೆ ಚೆನ್ನಾಗಿ ಲೈಫ್ ಬರುತ್ತೆ. ಬೇಕಾ ಬಿಟ್ಟಿಯಾಗಿ ಮಾಡಿದ್ರೆ <laughs> ಲೈಫ್ ಬರೋಲ್ಲ.
ಹಾಂ ಹಾಂ.
ಇಲ್ಲಮ್ಮ.
ಏರ್ ಪ್ರೆಷರ್ ಅಲ್ಲ ಅದು?
ಹಾಂ, ಇಲ್ಲ, ಇನ್ನೂ ಇಲ್ಲಮ್ಮ. ಅಲ್ಲಿಟ್ಟರೆ ಸಾಕು, ಅದೇ ಹೇಳ್ಕೊಳುತ್ತೆ.
ಹಾಂ. ಸೊ ನೀವು ಮಿಷಿನ್ ತೆಗೆದ್ಮೇಲೆ ಮತ್ತೆ ಕೈಯಿಂದ ಕರಿಯೋದಾದ್ರೆ ಇಲ್ವೇ ಇಲ್ಲ, ಅಷ್ಟು ನೀಟಾಗಿ ಬರುತ್ತೆ.
ಇಲ್ಲ ಇಲ್ಲ ಸರ್, ಅಷ್ಟು ನೀಟಾಗಿ ಬರುತ್ತೆ.
ಹಾಂ. ಕೆಲವರು ಹೇಳ್ತಾರೆ ಈಗ ಮಿಲ್ಕಿಂಗ್ ಮಿಷಿನ್ ಯೂಸ್ ಮಾಡೋದ್ರಿಂದ ಹಸುಗೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ. ಸೊ ನಿಮ್ಗೆ ಆ ಥರ ಏನು ಪ್ರಾಬ್ಲಮ್ ಆಗುತ್ತೆ?
ಇಲ್ಲ ಸರ್, ಏನು ಪ್ರಾಬ್ಲಮ್ ಇಲ್ಲ sir.
ಹಾಂ
Sir, starting milking machine ಅಂತ ಬಂದಮೇಲೆ ಆವಾಗೇನೋ ರಕ್ತ ಎಳೆಯುತ್ತೆ, ಮತ್ತು ಹಸುಗಳಿಗೆಲ್ಲ ತೊಂದರೆ ಆಗುತ್ತೆ ಅಂತ ಹೇಳಿ ಮಾಡಿದರು.
ಹಾಂ, ಹೌದೌದು ಹೌದು.
ಈಗೆಲ್ಲ ಲೇಟೆಸ್ಟಾಗಿ ಬಂದಿದೆ ಸರ್. ಈಗ ನೀವು ಒಂದಿನ ಎಲ್ಲ ಬಿಟ್ಟಿರಿ, ಏನೂ ಆಗಲ್ಲ.
ಹಾಂ ಹಾಂ
ಒಂದಿನ ಎಲ್ಲ ಕೆಚ್ಚಲಾಗೆ ಬಿಟ್ಟಿರಿ, ಮಿಷಿನ್ ಓಡ್ತಾನೆ ಇರಲಿ, ಏನೂ ಆಗಲ್ಲ.
ಹಾಂ.
ಕೆಲವೊಂದು ತೊಟ್ಟಲ್ಲಿ ಕಮ್ಮಿ ಹಾಲು ಬರುತ್ತೆ, ಕಮ್ಮಿ ಹಾಲು ಬಂದಿದ್ದು ಬೇಗ ಎಳ್ದಾಕುತ್ತೆ.
ಹ್ಞೂ ಹ್ಞೂ
ಇನ್ನು ಬೇರೆ ತೊಟ್ಟಲ್ಲೂ ನಾವು ನೋಡಬೇಕು. ಒಂದೇ ತೊಟ್ಟನ್ನ ನಾವು ನೋಡಿ ಹಾಲಿಲ್ಲ ಅಂತ ಹೇಳ್ಬಾರ್ದು.
ಹ್ಞೂ
4 ತೊಟ್ಟಲ್ಲೂ ನೋಡಿ ನಾವು ರಿಲೀಸ್ ಮಾಡಬೇಕು.
ಹ್ಞೂ ಹ್ಞೂ ಓಕೆ.
ಈಗ ಒಂದು ತೊಟ್ಟೆ ಇದ್ರಲ್ಲಿ ಬರ್ತಾ ಇಲ್ಲ, ಇದ್ರಲ್ಲಿ ಬರ್ತಾ ಇದೆ, ಸೊ ಇದ್ರಾಗ ಬರಲ್ಲ ಅಂತ ತೆಗಿಬಾರ್ದು.
ಹಾಂ, ಹೌದು.
ನೋಡಿ ಈಗ ಇದು ಬರ್ತಾ ಇಲ್ಲ, ಆದ್ರೂ ಹಸುವಿಗೆ ಏನು ತೊಂದರೆ ಆಗ್ತಾ ಇಲ್ಲ. ಇದ್ರಲ್ಲಿ ಬರ್ತಾ ಇದೆ, ಇದು ಸ್ಟಾಪ್ ಆಗೋವರೆಗೂ ಇದು ಹಂಗೆ ಇರುತ್ತೆ.
ಹಾಂ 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 ಓಕೆ.
ಇದನ್ನ ರಿಲೀಸ್ ಮಾಡೋಂಗಿಲ್ಲ, ಒಂದನ್ನು ರಿಲೀಸ್ ಮಾಡೋಂಗಿಲ್ಲ.
ಎಲ್ಲ ಇರಬೇಕು.
ಎಲ್ಲ ಇರ್ಬೇಕು, 4 ಇರಬೇಕು.
ಹಾಂ
ಪ್ಲಸ್ಸು 4ರಲ್ಲೂ ಹಾಲು ಬರ್ತಾ ಇರ್ಬೇಕು.
ಹಾಂ
ಈಗ ಒಂದ್ರಲ್ಲಿ ಬರ್ತಾ ಇಲ್ಲ, ಇವಾಗ ಇದಿಲ್ಲ ಅಂದರೆ ಏನು ತೊಂದರೆ ಏನಿಲ್ಲ, ಇವಾಗ ಅದರಲ್ಲೂ ಹಾಲೇನು, ಅದರಲ್ಲೂ ಹಾಲು ಬರ್ತಾ ಇಲ್ಲ, ಈಗ 4ರಲ್ಲೂ ಹಾಲು ಬರ್ತಾ ಇಲ್ಲ.
ಹಾಂ, ತೊಂದರೆ ಇಲ್ಲ. ಹಾಂ,
4 ನೋಡಬೇಕು, 4ರಲ್ಲೂ ಹಾಲು ಬರ್ತಾ ಇಲ್ಲ ಅಂದಮೇಲೆ ರಿಲೀಸ್ ಮಾಡಬೇಕು.
ಓಕೆ. ಹಾಂ, ರಿಲೀಸ್ ಮಾಡಿ. ಹ್ಞೂ.
ಇಟ್ಕೊಂಬರ್ರಿ,
ಸೊ ಈಗ ಡೈರಿ ಅಂದರೆ ಈಗ ಒಂದೇ ಎರಡು ಸಾಕೋದು ಅವಶ್ಯಕತೆ ಇರಲ್ಲ. 8 10 ಈ ಥರ ಸಾಕ್ತೀವಿ ಅಂದರೆ ಕಂಪಲ್ಸರಿ ಯೂಸ್ ಮಾಡಿದ್ರೆ ಒಳ್ಳೆಯದು.
ಅವಶ್ಯಕತೆ ಇರಲ್ಲ. ಹಾಂ ಹೌದು, ಕಂಪಲ್ಸರಿ ಬೇಕೇ ಬೇಕು ಸರ್ ಮಿಷಿನ್ನು. ಬಟ್ ಅವರು ಮನೆಯಲ್ಲಿ ಜಾಸ್ತಿ ಜನ ಇದ್ದರೆ ಅವ್ರ ಕೈಯಲ್ಲೇ ಕರೀತಾರೆ. 4-5 ಜನ ಕೆಲಸ ಮಾಡೋದಾದರೆ ಅವ್ರ ಕೈಯಲ್ಲಿ ಒಬ್ರೊಬ್ರು ಎರಡೆರಡು ಹಸು ಕರ್ಕೊಂಡ್ರೆ ಆಗುತ್ತೆ.
ಹಾಂ ಹಾಂ
ಬಟ್ ನಾವು ಇರೋದಿಬ್ಬರೇ. ಬಟ್ ನಾವು ಮುಂಚೆ 7 ಹಸು 8 ಹಸು ಇರೋವಾಗೆಲ್ಲ ಕೈಯಲ್ಲೇ ಕರೀತಾ ಇದ್ದೆ. ಈಗ ಒಂದು 3 ತಿಂಗಳಾಯ್ತು ತಗೊಂಬಂದು ಅಷ್ಟೇ. 5 ತಿಂಗಳು ಫಲ ಆಗಿದೆ ಇದನ್ನು. ಇದು ಹಾಲು ಕಡಿಮೆನೇ ಇದು ಕೊಡೋದು
ಸರ್, ಈಗ ಹಾಲು ಕಡಿಮೆ ಆದರೂ ಹಾಕ್ಬೋದಾ ಹೆಂಗೆ? ಎಷ್ಟು ತಿಂಗಳವರೆಗೂ ಹಾಕ್ಬೋದು?
ಸರ್. 1 ಲೀಟ್ರ್ ಕರೀಲಿ ಸರ್, ಹಾಕ್ಬೋದು ಹಾಕ್ಬೋದು.
ಹಾಕ್ಬೋದು.
ಏನು ಜಾಸ್ತಿ ಕರೀಲಿ ಅಂತ ಏನಿಲ್ಲ.
ಅಂದರೆ ಬೇಗ ಆಗುತ್ತೆ. ಹಾಂ ಹಾಂ,
1 ಲೀಟ್ರ್ ಕರೆದ್ರೂ ಹಾಕ್ಬೋದು, 15 ಲೀಟ್ರ್ ಕರೆದ್ರೂ ಹಾಕ್ಬೋದು.
ಹೌದು ಸರ್. ಫುಲ್ ಫ್ಯಾಮಿಲಿ ಪೂರ್ತಿಯಾಗಿ ನೀವು ಹೈನುಗಾರಿಕೆ ಮಾಡ್ತಿದ್ದೀರಲ್ಲ, ಹೆಂಗಿದೆ ಲೈಫು ಮತ್ತು ನಿಮ್ಗೆ ಎಷ್ಟು ಖುಷಿ ಕೊಡ್ತಾ ಇದೆ?
ಹ್ಞೂ, ತುಂಬ ಖುಷಿ ಇದೆ ಸರ್, ತುಂಬ ಖುಷಿ ಇದೆ.
ಹಾಂ ಹಾಂ
ನಾನು ಮಾಡಿದ್ದೀನಿ ಅಂತಲ್ಲ, ಹಸುಗಳು ಸಾಕೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ.
ಹಾಂ ಹಾಂ
ಮನೆಯಲ್ಲಿರೋರ್ಗೆ ಒಂದು ಕೆಲಸ ಅಂತ ಇರುತ್ತೆ.
ಹಾಂ,
ಬಟ್ ಈಗ ಮನೆಯಾಗಿರೋರಿಗೆ ಸುಮ್ಮನೆ ನಿದ್ದೆ ಹೋಗ್ತಾರೆ, ಇಲ್ಲ ಅವ್ರ ಹತ್ರ ಇವ್ರ ಹತ್ರ ಮಾತಾಡ್ಕೊಂಡಿರ್ತಾರೆ, ಅದು ಇದು ಮನೆಗಳು ಹಾಳು ಮಾಡೋ ಕೆಲಸಗಳು ಮಾಡ್ತಾರೆ.
ಹೌದು ಹೌದು.
ಅದಕ್ಕೆ ಈ ಕೆಲಸ ಇದ್ದರೆ ಅವ್ರಿಗೆ ಜ್ಞಾನ ಎಲ್ಲನೂ ಇಲ್ಲೇ ಇರುತ್ತೆ.
ಆಮೇಲೆ ಈಗ ನಿಮ್ಮ ಅಮ್ಮ ಆಗ್ಬೋದು, ನಿಮ್ಮ ಹೆಂಡತಿ ಆಗ್ಬೋದು, ಮಕ್ಕಳು ಎಲ್ಲರೂ ನೋಡಿದಾಗ ಸೊ ಎಲ್ಲರೂ ಕೆಲಸದಲ್ಲಿ ಬಂದು ಇಲ್ಲಿ ನಿಮ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹೌದು, ಎಲ್ಲರೂ ನೋಡಿ ನಾವು ನಮ್ಮೂರು ಯಾವಾಗಲೂ ಇಲ್ಲೇ ಇರ್ತೀರಿ ನಾವು.
ಹಾಂ
ಬಟ್ ಬೆಳಗ್ಗೆ ಹೊತ್ತು ಬರೋಲ್ಲ, ನಾವು ಇಬ್ಬರೇ ಮಾಡ್ತೀರಿ.
ಹಾಂ
ನಮ್ಮಮ್ಮ ಸಂಜೆ ಟೈಮ್ ಬರ್ತಾರೆ, ಮಕ್ಕಳು ಸ್ಕೂಲಿಂದ ಬಂದಾಗ ಬರ್ತಾರೆ.
ಹಾಂ
ಬಂದು ಅವರೊಂದು ಇವರೊಂದು ವಾಶ್ ಮಾಡೋದು ಇಲ್ಲ ಸಗಣಿ ಎತ್ತೋದು ಏನಾದರೂ ಒಂದು ಮಾಡ್ತಾರೆ.
ಹಾಂ,
ಬಟ್ ನಮ್ಮ ಮಕ್ಳಿಗೆ ನಾವೇ ಹೇಳ್ಕೊಡ್ಬೇಕಲ್ಲ ಸರ್ ಅದೆಲ್ಲನೂ.
ಹೌದು ಹೌದು.
ಅದೆಲ್ಲ ಇವಾಗಿಂದ ನಮ್ಗೆ ಅಭ್ಯಾಸ ಮಾಡಿಸಿದ್ರೆ, ಈಗ ನಮ್ಮ ತಂದೆಯವ್ರು ನಮ್ಗೆ ಅಭ್ಯಾಸ ಮಾಡಿಸಿದಕ್ಕೆ ನನಗೆ ಬಂತಿದ್ದು.
ಹ್ಞೂ, ಹೌದು
ನಾನು ನನ್ನ ಮಕ್ಳಿಗೆ ಮಾಡಿದ್ರೆ ಅವರೇ ಅದನ್ನೇ ಮಾಡ್ತಾರೆ ಅಂತ ಏನು ಗ್ಯಾರಂಟಿ ಇಲ್ಲ.
ಹೌದು. ಹಾಂ ಹಾಂ,
ಬಟ್ ನಾನು ಇದನ್ನು ಚೂಸ್ ಮಾಡಿದೆ, ನಾನು ಮಾಡ್ತಾಯಿದ್ದೀನಿ. ಯಶಸ್ಸು ಅಂತಂದರೆ ನಮಗೇನು ಸೈಟ್ಗಳು ತಗೊಳೋದು, ಮನೆ ತಗೊಳೋ ಅಂತ ಆಸೆ ಇಲ್ಲ ಸರ್. ನಮ್ಮದು ಸ್ವಂತ ಜಾಗ ಇದೆ. ಬಟ್ ಇರೋದ್ರಲ್ಲಿ ನಾವು ನೆಮ್ಮದಿಯಾಗಿ ಇರೋದಕ್ಕೆ ನನಗಿಷ್ಟ ಅಷ್ಟೇ.
ನೆಮ್ಮದಿಯಾಗಿ ಯಾರ ಮೇಲೆ ಡಿಪೆಂಡ್ ಆಗದೆ.
ಯಾರ ಮೇಲೂ ಡಿಪೆಂಡ್ ಆಗಲ್ಲ.
ಹಾಂ
ಯಾರ ಮೇಲೂ ಡಿಪೆಂಡ್ ಆಗದಿರ ಇರಬೇಕು.
ಹಾಂ
ಸಾಕು ಸರ್, ಇದೇ ನನಗೆ ಅದು ಒಂದು ಹಂತಕ್ಕೆ ಕಾಪಾಡ್ತಾ ಇದೆ ನನ್ನ.
ಹಾಂ. ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗೋದ್ಕಿಂತ ಓನಾಗಿ ಮಾಡ್ಕೊಂಡು.
ಸುಮ್ಮನೆ ನೆಮ್ಮದಿ ನೆಮ್ಮದಿ ನನಗೆ.
ಹಾಂ
ಈಗ 3 ಗಂಟೆಗೆ ಹೋಗ್ಬೇಕಾಗಿತ್ತು ಸರ್ ನಾನು ಡ್ಯೂಟಿಗೆ.
ಹಾಂ
HL 3 ಗಂಟೆಗೆ ಹೋಗ್ಬೇಕಾಗಿತ್ತು, 3 ಗಂಟೆಗೆ ಅಲ್ಲಿರ್ಬೇಕು ನಾನು.
ಹಾಂ
ಏನು ಇಲ್ಲಿಂದ 2 ಗಂಟೆಗೆ ಬಿಡಬೇಕು. ಈ ಟ್ರಾಫಿಕ್ಕಾಗೆ ನಾನು ರಿಂಗ್ ರೋಡಲ್ಲಿ ಹೋಗೋಷ್ಟೊತ್ತಿಗೆ 1 ಅವರ್ ಆಗುತ್ತೆ.
ಹಾಂ
ತಿರ್ಗಾ ಮತ್ತೆ ಅಲ್ಲಿ 11 ಗಂಟೆಗೆ ಬಿಡ್ತಾರೆ, ಮನೆಗೆ ಬರೋಷ್ಟೊತ್ತಿಗೆ 12 ಗಂಟೆ ಆಗುತ್ತೆ.
ಹಾಂ
ಅಲ್ಲಿಂದ ನಾನು ನಿದ್ದೆ ಮಾಡೋದೇನು, ನನ್ನ ಆರೋಗ್ಯ ಏನು, ಬೆಳಗ್ಗೆ ಎದ್ದೋಳೋದು 10 ಗಂಟೆ.
ಹ್ಞೂ. ಹೌದು, ಅದಕ್ಕೆ ಲೈಫ್
ಅದ್ರ ಮಧ್ಯೆ ನಾನು ಇದನ್ನು ಸಾಕ್ತಾ ಇದ್ದೆ ನಾನು ಅವಾಗ.
ಸ್ಟೈಲು ಚೆನ್ನಾಗಿರಲ್ಲ ಅದು.
ಚೆನ್ನಾಗಿರಲ್ಲ.
ಹೌದು.
ಅದು ಎಷ್ಟು ಸರ್, ಅಷ್ಟು ರಿಸ್ಕ್ ತಗೊಂಡು ಹೋದ್ರೂ ನಮಗೆ ಲಕ್ಷ ಲಕ್ಷಗಳ ಕೊಡ್ತಾರೆ, ಕೊಡ್ತಾ ಇದ್ದು 20,000.
ಹ್ಞೂ
ಅದು ಒಂದಿನ ರಜೆ ಇಲ್ದಿರೋ ಹೋಗ್ಬೇಕು 20,000ಕ್ಕೆ.
ಹಾಂ.
ಅದಕ್ಕೆ ಇದನ್ನು ಚೂಸ್ ಮಾಡಿದೆ. ಬಟ್ ನನ್ನ ಸಂಸಾರ ಹೋಗ್ತಾ ಇದೆ ಸರ್.
ಆಮೇಲೆ ನಿಮಗೂ ಒಳ್ಳೆ ಹೆಲ್ತ್ ಇರುತ್ತೆ, ಹಾಲು ಕುಡಿ.
ಹೆಲ್ತ್ ಇರುತ್ತೆ. ಮೇನ್ ಥಿಂಗ್ ಅದೇ, ನನಗೆ ಒಳ್ಳೆ ಹೆಲ್ತ್ ನನಗೆ ಕ್ರಿಯೇಟ್ ಆಯಿತು. 1 ಲೀಟ್ರ್ ಮನೆಗೆ ಹಾಲು ತಗೊಬೇಕಾದ್ರೆ 3,000ರಿಂದ 3,500 ಆಗುತ್ತಾ ಪ್ಯಾಕೆಟ್ ಹಾಲು ತಗೊಬೇಕು.
ಹಾಂ, ಓಕೆ, ತಿಂಗಳಿಗೆ
ಆ ಪ್ಯಾಕೆಟ್ ಹಾಲಲ್ಲಿ ಏನಿರುತ್ತೆ ಅದರಲ್ಲಿ ಎಲ್ಲ ಅವರೇ ತಗೊಂಬಿಟ್ಟಿರ್ತಾರೆ, ಬರೀ ನೀರು ಕಲರ್ ಬರುತ್ತೆ ಅಷ್ಟೇ ನಮಗೆ.
ಎಲ್ಲ ಸಾರಾಂಶ ತೆಗ್ದಿದೆ. ಹಾಂ,
ಇನ್ನು ನಾವು ಫ್ರೆಶ್ ಹಾಲು ಕುಡಿತೀರಲ್ವ,
ಹೌದು. ಸೊ ಒಳ್ಳೆ ಆರೋಗ್ಯನೂ ಇರುತ್ತೆ.
ಬಟ್ ಆದ್ರೂ ಜನಗಳನ್ನ ಅದನ್ನೇ ಪ್ಯಾಕೆಟನ್ನೇ ಲೈಕ್ ಮಾಡ್ತಾರೆ.
ಹೌದು
ನಾವು ಫ್ರೆಶ್ ಹಾಲು ಇದನ್ನ ಇದು ಮಾಡೋದು ಬಿಟ್ಬಿಟ್ಟು ಪ್ಯಾಕೆಟ್ ಹಾಲನ್ನೇ ಲೈಕ್ ಮಾಡ್ತಾರೆ ಕೆಲವು ಜನಗಳು.
ಹೌದು.
ಮೇನ್ ಇದೇನಂದ್ರೆ ಸರ್, ಹಸುಗಳು ಉಸಿರಾಡ್ತಾರಲ್ಲ ಗಾಳಿ, ಅದು ಮನುಷ್ಯನಿಗೆ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ
ಈಗ ಇನ್ನೊಂದು ಸ್ವಲ್ಪ ಹೊತ್ತು ಹೋಗ್ಲಿ, ಈಚೆ ಕಡೆ ನಿಮ್ಮ ಗೇಟಿಂದ ಈಚೆ ಕಡೆ ಚಳಿ ಆಗುತ್ತೆ, ಇಲ್ಲಿ ಒಳಗಡೆ ನಿಮಗೆ ಚಳಿ ಆಗಲ್ಲ, ಬೆಚ್ಚಗಿರುತ್ತೆ.
ಹ್ಞೂ ಹ್ಞೂ. ಬೆಚ್ಚಗಿರುತ್ತೆ. ಹೌದು.
ನನಗಿಲ್ಲಿ ಬಂದರೆ ನನಗೆ ಮನೆ ಕಡೆ ಹೋಗೋಕೆ ಮನ್ಸಿರಲ್ಲ ನನಗೆ.
ಹಾಂ ಸರ್, ಹೌದು ಸರ್. ಕೊನೆಯದಾಗಿ ಡೈರಿ ಫಾರಂ ಮಾಡೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ದುಡ್ಡಿದೆ ಅಂತ ಅಂದ್ಬಿಟ್ಟು ಲೇಬರ್ ನಿಕ್ ಮಾಡೋದು ಇವೆಲ್ಲ ಮಾಡೋಕೆ ಹೋಗ್ಬಾರ್ದು.
ಹಾಂ ಹಾಂ
ನೀವು ನಿಮ್ಮ ಆರೋಗ್ಯಕ್ಕೋಸ್ಕರ ನೀವು ಅಟ್ಲೀಸ್ಟ್ ಒಂದು 2-3 ಹಸು ಕಟ್ಕೊಂಡು ನಿಮ್ಮ ಫ್ಯಾಮಿಲಿನೂ ಮೇಂಟೈನ್ ಆಗುತ್ತೆ, ನೀವು ಒಳ್ಳೆ ಹಾಲು ಕುಡಿತೀರಾ, ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ.
ಹಾಂ.
ಆ ಉಸಿರಾಟದಿಂದ ಉಸಿರು ನಮ್ಗೆ ಒಳಗಡೆ ಹೋದರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಒಳ್ಳೇದಾಗುತ್ತೆ.
ಹ್ಞೂ.
ಬಟ್ ಮಾಡಿದ್ರೆ ಅಂದರೆ ಕಷ್ಟ ಬಿದ್ದು ಮಾಡಬೇಕು. ಫಸ್ಟು ಸ್ವಂತ ಮೇವು ಬೆಳಿಬೇಕು.
ಓಕೆ.
ಜಮೀನಿದ್ದು ಸ್ವಂತ ಮೇವು ಬೆಳೆದ್ರೆ ಈ ನೀವು ಒಂದು ಶೆಡ್ಡು ನಿರ್ಮಾಣ ಮಾಡಿಕೊಂಡ್ರೆ ನಿಮ್ಗೆ ಹ್ಯಾಪಿ ಲೈಫ್ ಮಾಡ್ಬೋದು.
ಹಾಂ ಹಾಂ
ಒಂದು ಇನ್ನೊಂದೇನು ಅಂದರೆ, ನಾನು ಅಲ್ಲಿ ಹೋಗ್ತೀನಿ, ಆ ಪಾರ್ಟಿಗೆ ಹೋಗ್ತೀನಿ, ಈ ಪಾರ್ಟಿಗೆ ಹೋಗ್ತೀನಿ, ರಿಲೇಷನ್ ಮನೆಗೆ ಹೋಗ್ತೀನಿ, ಊರಿಗೆ ಹೋಗ್ತೀನಿ ಅಂತಂದರೆ ಈ ಕೆಲಸಗಳು ಮಾಡಲೇಬೇಡಿ.
ಹಾಂ ಹಾಂ. ಪ್ರತಿ
ಪಕ್ಕದಾಗಲ್ಲಿ ಮನೆಯಲ್ಲಿ ಹೆಣ ಬಿದ್ದಿದ್ರೂ ನಮ್ಗೆ ಈ ಕೆಲಸ ಫಸ್ಟು, ಅಲ್ಲಿಗೂ ನಾವು ಹೋಗಂಗಿಲ್ಲ.
ಹಾಂ
ಫಸ್ಟ್ ಈ ಕೆಲಸ ಆದಮೇಲೆ ನಾವು ಹೋಗಬೇಕು.
ಹಾಂ
ಇನ್ ಟೈಮು ಕರೆಕ್ಟ್ ಟೈಮಿಗೆ ಹಾಕಬೇಕು. ಯಾಕಂದರೆ ಮೂಗ್ಜೀವಿಗಳು ಸರ್, ಏನಾದರೂ ಅವಕ್ಕೆ ಹಾಲು ಜಾಸ್ತಿ ಆಗಿ ಕೆಚ್ಚಲಿದಾಗಿ ಜ್ವರ ಬರೋ ಚಾನ್ಸಸ್ ಜಾಸ್ತಿ ಇದೆ, ಮಿಲ್ಕ್ ಫೀವರ್ ಬರೋ ಚಾನ್ಸಸ್ ಜಾಸ್ತಿ ಇದೆ ಜಾಸ್ತಿ ಹಾಲು ಕೊಡೋ ಹಸುಗಳಿಗೆ.
ಹಾಂ ಹಾಂ. ಓಕೆ.
ಅವನ್ನೆಲ್ಲ ಇನ್ ಟೈಮ್ ಕರೆಕ್ಟಾಗಿ ಈಗ 5 ಗಂಟೆ ಅಂದರೆ 5 ಗಂಟೆ ಕರಿಬೇಕು ಹಾಲು.
ಹಾಂ.
ನಾನು 5:30 ಕರಿತೀನಿ, 6 ಗಂಟೆ ಕರಿತೀನಿ ಅಂತಂದರೆ ಹಸುಗೆ ಎಫೆಕ್ಟ್ ಆಗುತ್ತೆ.
ಎಫೆಕ್ಟ್ ಆಗುತ್ತೆ.
ಪಾಪ ಅವು ಮೂಗ್ಜೀವ, ಅವೇನು ಹೇಳಲ್ಲ, ಬಾಯ್ಬಿಟ್ಟು ಹೇಳೋದಿಲ್ಲ.
ಹೌದು. ಹ್ಞೂ.
ನಾವು ಮನುಷ್ಯರಾದ್ರೂ ಹೇಳ್ತೀರಿ, ಮೂಗ್ಜೀವಗಳು ಹೇಳೋದಿಲ್ಲ.
ಹೌದು.
ಮೇನು ನೀಟ್ನೆಸ್ ಇರಬೇಕು. ನಮ್ಮ ಮನೆ ನಾವು ನಮ್ಮ ಮನೆ ಹೆಂಗೆ ನೋಡ್ಕೊತೀರಿ ಹಂಗೆ ನೋಡ್ಕೊಬೇಕು ನಾವು. ನಾನು ಕ್ಲೀನಾಗಿರ್ಬೇಕು ಸರ್. ನಾನು ಯಾವಾಗಲೂ ಅಂತ ಇರ್ತೀನಿ, ನಾನು ಕ್ಲೀನಾಗಿರ್ಬೇಕು.
ಹಾಂ
ಮಾಡ್ಬೇಕು ಸರ್, ಆಸಕ್ತಿ ಇರಬೇಕು. ನಾನು ಮಾಡ್ತೀನಿ ಅನ್ನೋ ಹೋಪ್ ನಮ್ಗಿರಬೇಕು.
ಹಾಂ
ಆವಾಗೇ ಇಂಥದಕ್ಕೆ ಕೈ ಹಾಕ್ಬೇಕು ಸರ್, ಇಲ್ಲಾಂದರೆ ಮಾಡೋಕೆ ಹೋಗ್ಬಾರ್ದು.
ಹಾಂ
ದುಡ್ಡಿದೆ ಅಂತ ಹೇಳ್ಬಿಟ್ಟು ಈಗೆಲ್ಲ ಕಾಂಪಿಟೇಷನ್ ಎಲ್ಲ ಶೋಕಿಂಗ್ ಮಾಡ್ತಾರಲ್ಲ, ದುಡ್ಡಿದೆ ಅಂತೇಳಿ ಲೇಬರ್ ನೀಟ್ ಮಾಡೋದು ಅವೆಲ್ಲ ಮಾಡ್ಬೋದು.
ಹಾಂ
ಒಂದು ಜೀವನ, ಒಂದು ಉದ್ಯೋಗ, ನಾವೆಲ್ಲ ಹೋಗಿ ದುಡಿಯೋದಕ್ಕಿಂತ ನಮ್ಮ ಮನೆಯನ್ನ ನಾವು ಉದ್ಯೋಗ ಮಾಡ್ತಾಯಿದ್ದೀರಿ ಅಷ್ಟೇ.
ಹಾಂ ಅದೇ ಅದೇ ಕರೆಕ್ಟ್. ಓಕೆ ಸರ್, ಒಳ್ಳೊಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ, ತುಂಬ ಧನ್ಯವಾದಗಳು.
ಹ್ಞೂ, thank you, thank you sir.